ಸ್ನೇಹಿತರೆ, ನಾನಿವತ್ತು ಉದ್ದಿನಬೇಳೆಯನ್ನು ಉಪಯೋಗಿಸದೆ ಮೃದುವಾಗಿರುವಂತಹ ಆರೋಗ್ಯಕರವಾದ ದೋಸೆಯನ್ನು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಮೊದಲಿಗೆ ನಾನಿಲ್ಲಿ ಒಂದೂವರೆ ಲೋಟ ಅಕ್ಕಿಗೆ ಒಂದು ಚಮಚ ಆಗುವಷ್ಟು ಮೆಂತ್ಯವನ್ನು ಹಾಕಿ ನಾಲ್ಕೈದು ಗಂಟೆಗಳ ಕಾಲ ನೆನೆಸಿಟ್ಟಿದ್ದೀನಿ. ನಂತರ ಈ ಹಲಸಿನ ತೊಳೆಯನ್ನು ಬಿಡಿಸಿದ ನಂತರ ಇರುವ ಈ ಬೇಳೆಯ ಮೇಲಿನ ಹೊದಿಕೆಯನ್ನು ಉಪಯೋಗಿಸಿ ದೋಸೆಯನ್ನು ಮಾಡೋಕ್ಕೆ ತಗೊಂಡಿದ್ದೀನಿ. ನೋಡಿ, ಈ ಹಲಸಿನ ತೊಳೆಯ ಒಳಗಡೆ ಬೀಜದ ಮೇಲೆ ಇದೊಂದು ರೀತಿಯ ಹೊದಿಕೆ ಇರುತ್ತೆ. ಈ ಹೊದಿಕೆಗೆ ಹೊದಿಗಡ್ಡೆ ಅಂತಲೂ ಹೇಳ್ತಾರೆ. ಇದನ್ನು ಉಪಯೋಗಿಸಿ ಪಲ್ಯವನ್ನು ಮಾಡೋದು ಹೇಗೆ ಅಂತ ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಬೇಕಿದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಹಾಕಿರ್ತೀನಿ. ಈ ಬೇಳೆಯ ಮೇಲಿನ ಈ ರೀತಿಯಾದ ಪದರವನ್ನು ನಾವು ತೆಗೆದಿಟ್ಟು ಅದನ್ನು ಒಂದು ಪಾತ್ರೆಗೆ ಹಾಕಿ ಅದಕ್ಕೆ ನೀರು ಮತ್ತು ಸ್ವಲ್ಪ ಬೆಲ್ಲವನ್ನು ಹಾಕಿ ಚೆನ್ನಾಗಿ ಬೇಯಿಸಿಕೊಳ್ಳಬೇಕು. ಈ ಹಲಸಿನ ಬೀಜವನ್ನು ಎಸೆಯದೆ ಅನೇಕ ಅಡುಗೆಗಳಲ್ಲಿ ಉಪಯೋಗಿಸಿಕೊಳ್ಳಬಹುದು. ನಾನು ಕೆಲವೊಂದು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ, ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಚೆಕ್ ಮಾಡಬಹುದು. ನೋಡಿ, ಈ ರೀತಿಯಾಗಿ ಹಲಸಿನ ಬೇಳೆಯ ಹುದಿಗಡ್ಡೆಯನ್ನು ತೆಗೆದಿಟ್ಟುಕೊಂಡು ಅದಕ್ಕೆ ಮುಳುಗುವಷ್ಟು ನೀರು ಮತ್ತು ಬೆಲ್ಲವನ್ನು ಹಾಕಿ ಬೇಯಿಸಿಕೊಳ್ಳಬೇಕು. ಈ ಹೊದಿಗಡ್ಡೆಗೆ ಸ್ವಲ್ಪ ಚೊಗರಿನ ಅಂಶ ಇರೋದರಿಂದ ಸ್ವಲ್ಪ ಬೆಲ್ಲವನ್ನು ಹಾಕಿದರೆ ತುಂಬ ಚೆನ್ನಾಗಿ ಬರುತ್ತೆ. ಮೊದಲೇ ಹೇಳಿದಂತೆ ಹಲಸಿನಕಾಯಿಯನ್ನು ಕತ್ತರಿಸಿದರೆ ಅದರ ಎಲ್ಲ ಭಾಗಗಳನ್ನು ನಾವು ಉಪಯೋಗಿಸಿ ರುಚಿಕರವಾದ ಬೇರೆ ಬೇರೆ ರೀತಿಯ ಅಡುಗೆಗಳನ್ನು ಮಾಡಿ ಖುಷಿ ಪಡಬಹುದು. ಹಲಸಿನ ಮರವೆಂದರೆ ಒಂದು ಕಲ್ಪವೃಕ್ಷದ ಥರ ಅದರ ಎಲ್ಲ ಭಾಗಗಳು ಉಪಯೋಗಕ್ಕೆ ಬರುತ್ತವೆ. ಹಲಸಿನ ಎಲೆ, ಹಲಸಿನ ಚಕ್ಕೆ, ಎಳೆಯದಾದ ಹಲಸಿನಕಾಯಿ, ಬಲಿತ ಹಲಸಿನಕಾಯಿ, ಹಲಸಿನ ಹಣ್ಣು, ಹೀಗೆ ಪ್ರತಿಯೊಂದು ಭಾಗವನ್ನು ನಾವು ಉಪಯೋಗಿಸಿಕೊಳ್ಳಬಹುದು. ಈಗ ನಾಲ್ಕೈದು ಗಂಟೆಗಳ ಕಾಲ ನೆನೆದ ಈ ಅಕ್ಕಿ ಮತ್ತು ಮೆಂತ್ಯವನ್ನು ಮಿಕ್ಸಿ ಜಾರಿಗೆ ಹಾಕಿ ಅದರ ಜೊತೆಗೆ ಬೇಯಿಸಿಟ್ಟುಕೊಂಡ ಈ ಹೊದಿಗಡ್ಡೆಯನ್ನು ಹಾಕಿ ಸ್ವಲ್ಪ ನೀರನ್ನು ಬೆರೆಸಿ ನುಣ್ಣಗೆ ರುಬ್ಬಿಕೊಳ್ಳಬೇಕು. ನಾನಿಲ್ಲಿ ಎರಡು ಭಾಗಗಳಾಗಿ ರುಬ್ಬಿಕೊಂಡಿದ್ದೀನಿ. ಸ್ವಲ್ಪ ಅಕ್ಕಿ ಮತ್ತು ಈ ಬೇಯಿಸಿಟ್ಟುಕೊಂಡ ಸ್ವಲ್ಪ ಈ ಹೊದಿಗಡ್ಡೆಯನ್ನು ಹಾಕಿ ನುಣ್ಣಗೆ ರುಬ್ಬಿಕೊಂಡಿದ್ದೀನಿ. ರುಬ್ಬಿಕೊಂಡ ಮಿಶ್ರಣವನ್ನು ಒಂದು ಪಾತ್ರೆಗೆ ತೆಗೆದಿಟ್ಟುಕೊಳ್ಳಿ. ನಂತರ ಅದೇ ಜಾರ್ಗೆ ಇನ್ನೂ ಉಳಿದ ನೆನೆಸಿಟ್ಟ ಅಕ್ಕಿಯನ್ನು ಹಾಕಿ ಈ ಹೊದಿಗಡ್ಡೆಯನ್ನು ಬೇಯಿಸಿದ್ದನ್ನು ಹಾಕಿ ಸ್ವಲ್ಪ ನೀರನ್ನು ಬೆರೆಸಿ ನುಣ್ಣಗೆ ರುಬ್ಬಿಕೊಳ್ಳಿ. ರುಬ್ಬಿಟ್ಟುಕೊಂಡ ಇವೆಲ್ಲ ಮಿಶ್ರಣವನ್ನು ಒಂದು ಪಾತ್ರೆಗೆ ಹಾಕಿಕೊಂಡು ಪಾತ್ರೆಯನ್ನು ಮುಚ್ಚಿ ಎರಡು ಮೂರು ಗಂಟೆಗಳ ಕಾಲ ಹುಳಿ ಬರಲು ಇಡಿ. ತುಂಬ ಹೊತ್ತು ಇಡೋದು ಬೇಡ, ಎರಡು ಮೂರು ಗಂಟೆಗಳ ಕಾಲ ಹುಳಿ ಬರಲು ಇಟ್ಟರೆ ಸಾಕು. ನೋಡಿ, ಈ ಮಿಶ್ರಣವು ಎರಡು ಮೂರು ಗಂಟೆಗಳ ನಂತರ ಈ ರೀತಿಯಾಗಿ ಹುದುಗು ಬಂದಿರುತ್ತೆ. ಇದನ್ನು ನಾನು ಎರಡು ರೀತಿಯ ದೋಸೆ ಮಾಡಿ ತೋರಿಸ್ತೀನಿ. ಅರ್ಧ ಭಾಗಕ್ಕೆ ಕೇವಲ ಉಪ್ಪನ್ನು ಹಾಕಿ ದೋಸೆ ಮಾಡ್ತೀನಿ.
ಹೊದಿಗಡ್ಡೆಯನ್ನು ಬೇಯಿಸುವಾಗ ಸ್ವಲ್ಪ ಬೆಲ್ಲವನ್ನು ಹಾಕಿರೋದ್ರಿಂದ ತುಂಬ ಸಿಹಿಯಾಗಿರೋದಿಲ್ಲ, ಅದರ ಜೊತೆಗೆ ಅಕ್ಕಿಯು ಬೆರೆತಿರುತ್ತೆ. ನೋಡಿ, ಈ ರೀತಿ ಹಿಟ್ಟಿಗೆ ಉಪ್ಪು ಮತ್ತು ಸ್ವಲ್ಪ ನೀರನ್ನು ಹಾಕಿಕೊಂಡು ಕಾದ ಕಾವಲಿಗೆ ಎಣ್ಣೆಯನ್ನು ಸ್ವಲ್ಪ ಹಚ್ಚಿಕೊಂಡು ಈ ದೋಸೆ ಹಿಟ್ಟನ್ನು ಹಾಕಿ ಸ್ವಲ್ಪ ತೆಳುವಾಗಿ ಹರಡಿಕೊಂಡರಾಯಿತು. ನೋಡಿ ಯಾವ ರೀತಿಯಾಗಿ ಇದು ಹುಳಿ ಬಂದು ತೂತೆಲ್ಲ ಬೀಳೋಕೆ ಶುರುವಾಗುತ್ತೆ. ಈ ರೀತಿ ಇದ್ದರೆ ದೋಸೆ ಮೆದುವಾಗಿ ಬಂದಿದೆ ಅಂತ ತಿಳಿದುಕೊಳ್ಳಬೇಕು. ಇದಕ್ಕೆ ತುಪ್ಪವನ್ನು ಹಾಕಿ ಒಂದು ಕಡೆ ಬೆಂದ ನಂತರ ಮಗುಚಿ ಹಾಕಿ ಎರಡೂ ಕಡೆಗೂ ಈ ರೀತಿಯಾಗಿ ಬೇಯಿಸಿಕೊಂಡರೆ ದೋಸೆಯು ತುಂಬ ಮೃದುವಾಗಿರುತ್ತೆ ಮತ್ತು ಬೆಲ್ಲದ ಸ್ವಲ್ಪ ಪರಿಮಳವನ್ನು ಹೊಂದಿರುತ್ತೆ. ಈ ರೀತಿಯಾಗಿ ಮೆತ್ತಗಾದ ದೋಸೆಯ ಜೊತೆಗೆ ಚಟ್ನಿಯನ್ನು ಹಾಕಿಕೊಂಡು ತಿನ್ನಬಹುದು. ನೋಡಿ ಎಷ್ಟು ಮೃದುವಾಗಿ ಬಂದಿದೆ. ನಾನು ಉಳಿದ ದೋಸೆ ಹಿಟ್ಟಿಗೆ ಬೆಲ್ಲವನ್ನು ಹಾಕಿ ಯಾವ ರೀತಿಯಾಗಿ ದೋಸೆ ಮಾಡಬಹುದು ಅಂತ ತೋರಿಸ್ತೀನಿ. ಇದು ಸ್ವಲ್ಪವೇ ಸಿಹಿಯಾಗಿರುತ್ತೆ. ನಮ್ಮಲ್ಲಿ ಬೆಳಗಿನ ತಿಂಡಿಗೆ ಸಿಹಿಯಾದ ದೋಸೆಯು ತುಂಬ ರುಚಿಕರವಾಗಿ ಖುಷಿಯಿಂದ ತಿಂತೀವಿ. ಉಳಿದ ದೋಸೆ ಹಿಟ್ಟಿಗೆ ನೋಡಿ ಇನ್ನೂ ಸ್ವಲ್ಪ ಬೆಲ್ಲವನ್ನು ಬೆರೆಸಿ ಇನ್ನೂ ಮೃದುವಾದ ದೋಸೆಯನ್ನು ಮಾಡಿಕೊಳ್ಳಬಹುದು. ನೋಡಿ, ನಾನಿಲ್ಲಿ ಜೋನಿ ಬೆಲ್ಲವನ್ನು ಉಪಯೋಗಿಸಿಕೊಂಡಿದ್ದೀನಿ. ಸಿಹಿಯಾಗುವಷ್ಟು ಬೆಲ್ಲವನ್ನು ಹಾಕಿಕೊಂಡು ರುಚಿಗೆ ಉಪ್ಪನ್ನು ಹಾಕಿ ಮೃದುವಾದ ದೋಸೆಯನ್ನು ಮಾಡಿಕೊಂಡರೆ ಬೆಳಗಿನ ತಿಂಡಿಗೆ ತುಂಬ ರುಚಿಯಾಗಿರುತ್ತೆ. ಇಂತಹ ಆರೋಗ್ಯಕರವಾದ ದೋಸೆಯನ್ನು ನೀವು ಮಾಡಿದ್ದರೆ ಹಂಚಿಕೊಳ್ಳಿ. ಹಾಗೆಯೇ ಈ ರೀತಿಯ ದೋಸೆಯನ್ನು ಮಾಡಿ ಹೇಗೆ ಬಂತು ಅನ್ನೋದನ್ನು ತಿಳಿಸೋಕೆ ಮರೆಯದಿರಿ. ಈ ವಿಡಿಯೋವು ಇಷ್ಟವಾದರೆ ಲೈಕ್ ಮಾಡಿ, ಇಷ್ಟ ಮಿತ್ರರಿಗೆ ಶೇರ್ ಮಾಡಿ. ನನ್ನ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವಾದರೆ ಸಬ್ಸ್ಕ್ರೈಬ್ ಮಾಡಿಕೊಂಡರೆ ನಾನು ಹಾಕುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳುಳ್ಳ ವಿಡಿಯೋಗಳನ್ನು ನೋಡಬಹುದು. ಮುಂದಿನ ವಿಡಿಯೋಕ್ಕಾಗಿ ಕಾಯುತ್ತೀರಿ. ತಮ್ಮ ಪ್ರೋತ್ಸಾಹಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು.